ಶುಭೋದಯ ಗೆಳೆಯರೇ, ಇವತ್ತು ನಾನು ಮತ್ತೊಮ್ಮೆ ಅಧ್ಯಾಯ ನಾಲ್ಕು ನಾಮಪದಗಳ ಬಗ್ಗೆ ಮುಂದುವರಿಸ್ತಾ ಇದ್ದೇನೆ. ಇಲ್ಲಿಯವರೆಗೆ ನಾನು ನಾಮಪದಗಳಲ್ಲಿ ನಾಲ್ಕು ಪ್ರಕಾರಗಳನ್ನು ಮುಗಿಸಿದ್ದೇನೆ. ಇವತ್ತು ನಾನು ಐದನೇ ಪ್ರಕಾರವನ್ನು ಹೇಳ್ತಾ ಇದ್ದೇನೆ. ಐದು ಮತ್ತು ಆರು ಇವತ್ತು ಹೇಳ್ತಾ ಇದ್ದೀನಿ. ಐದನೇ ಪ್ರಕಾರ ಅದು ಭಾವನಾಮಗಳು. ಆರನೇ ಪ್ರಕಾರ ಪರಿಣಾಮವಾಚಕಗಳು ಅಂತಿವೆ. ಅವು ಹೇಗೆ ಇವೆ ಅಂತ ನೋಡೋಣ. ಈಗ ನಾನು ಐದನೇ ಪ್ರಕಾರ ನಾಮವಾಚಕಗಳಲ್ಲಿ ಐದನೇ ಪ್ರಕಾರ ಭಾವನಾಮಗಳು. ಇಲ್ಲಿ ಅಂದರೆ ಭಾವನಾಮಗಳಲ್ಲಿ ವಸ್ತುಗಳು ಮತ್ತು ಕ್ರಿಯೆಯ ಭಾವಗಳನ್ನು ತಿಳಿಸುವ ಶಬ್ದಗಳು ಭಾವನಾಮಗಳಾಗುತ್ತವೆ. ಮತ್ತೊಮ್ಮೆ ನೋಡಿ, ವಸ್ತುಗಳು ಮತ್ತು ಅವುಗಳ ಧರ್ಮಗಳನ್ನು ತಿಳಿಸುವ ಶಬ್ದಗಳು ನಾ ಭಾವನಾಮಗಳಾಗುತ್ತವೆ. ಉದಾಹರಣೆ ಮೂಲಕ ಹೇಳ್ತಾ ಇದ್ದೀನಿ. ಮೊದಲನೇದು ಮೊದಲನೇದಾಗಿ ಹಿರಿಯದರ ಭಾವ ಹಿರಿಯ ಹಿರಿಮೆ ಆಗುತ್ತೆ. ಹಿರಿಯದರ ಭಾವ ಹಿರಿಮೆ ಆಗುತ್ತೆ. ಕರಿಯದರ ಭಾವ ಕಪ್ಪು ಆಗುತ್ತೆ. ಬಿಳಿಯದರ ಭಾವ ಬಿಳುಪಾಗುತ್ತೆ. ಮಾಡುವುದರ ಭಾವ ಮಾಟಾಗುತ್ತೆ. ನೋಡುವುದರ ಭಾವ ನೋಟಾಗುತ್ತೆ. ಕೂಡುವುದರ ಭಾವ ಕೂಟಾಗುತ್ತೆ. ಇವೆಲ್ಲ ನಾನು ಹೇಳಿದ್ದು ಭಾವನಾಮಗಳಲ್ಲಿ ಉದಾಹರಣೆ ಪ್ರಕಾರ ಹೇಳಿದ್ದೀನಿ. ಇನ್ನು ಮೇಲೆ ನಾನು ಭಾವ ನಾಮವಾಚಕಗಳಲ್ಲಿ ಆರನೇ ಪ್ರಕಾರ ಪರಿಮಾಣವಾಚಕಗಳು ಅಂತಿವೆ. ಇಲ್ಲಿ ಅಂದರೆ ಪರಿಮಾ ಪರಿಮಾಣ ವಾಚಕ ವಾಚಕಗಳಲ್ಲಿ ವಸ್ತುಗಳ ಮತ್ತು ಜನರ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಮುಂತಾದವುಗಳನ್ನ ಹೇಳುವ ಶಬ್ದಗಳು ಪರಿಮಾ ಪರಿಣಾಮ ಸಾರಿ ಪರಿಮಾಣ ವಾಚಕಗಳಾಗುತ್ತವೆ. ಮತ್ತೊಮ್ಮೆ ಹೇಳ್ತೀನಿ, ವಸ್ತುಗಳ ಮತ್ತು ಜನರ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಹೇಳುವುದನ್ನು ನಾವು ಪರಿಮಾಣ ವಾಚಕಗಳು ಅಂತ ಹೇಳಬೇಕಾಗುತ್ತೆ. ಉದಾಹರಣೆ ಕೊಡ್ತೀನಿ ನೋಡಿ. ಸಾಮಾನ್ಯ ಉದಾಹರಣೆಗಳು ಹಲವು, ಕೆಲವು, ಅನಿತು, ಎಣಿತು, ಎಣಿತು, ಅಷ್ಟು, ಇಷ್ಟು, ಹಲವು ಮುಂತಾದವುಗಳು ಪರಿಮಾಣ ವಾಚಕಗಳಾಗುತ್ತವೆ. ಹಾಗೆ ಮುಂದುವರೆದು ಪರಿಣಾಮ ಪರಿಮಾಣ ವಾಚಕಗಳಿಗೆ ಉದಾಹರಣೆಗಳು ಹಲವು, ಜನರು, ಕೆಲವು, ಗ್ರಾಮಗಳು ಮುಂತಾದವು ಪರಿಮಾಣ ವಾಚಕಗಳಿಗೆ ಉದಾಹರಣೆಗಳಾಗುತ್ತವೆ. ಈಗ ನಾನು ಸ್ಪೆಸಿಫಿಕ್ಕು ಉದಾಹರಣೆ ಕೊಡ್ತೀನಿ. ಗಾತ್ರಕ್ಕೆ ಉದಾಹರಣೆಗಳು ಅಂದರೆ ಹೆಚ್ಚು, ಕಡಿಮೆ ಅಥವಾ ಸಣ್ಣದು, ದೊಡ್ಡದು ಅಂತ ಹೇಳಬೇಕಾದ್ರೆ ಗಾತ್ರಗಳಾಗುತ್ತವೆ. ಉದಾಹರಣೆ ಪ್ರಕಾರ ನೋಡ್ತಿದ್ದೆ ನೋಡಿ, ನೋಡ್ಕೊಳ್ಳಿ. ಬೆಟ್ಟದಷ್ಟು ಅನ್ನದ ಅನ್ನದ ರಾಶಿ, ಇದು ಒಂದು ಉದಾಹರಣೆ. ಹಾಗೆ ಆನೆಯಷ್ಟು ದೊಡ್ಡದು, ಇದು ಒಂದು ಗಾತ್ರಕ್ಕೆ ಸಂಬಂಧಿಸಿದ ಉದಾಹರಣೆ ಆಗುತ್ತೆ. ನಾಮವಾಚಕಗಳಲ್ಲಿ ಮುಂದಿನ ಪ್ರಕಾರ ಪರಿಮಾಣ ವಾಚಕಗಳಲ್ಲಿ ಮುಂದಿನ ಪ್ರಕಾರ ಅಳತೆಗೆ ಉದಾಹರಣೆಗಳು. ಅಳತೆ ಅಂದರೆ ನಿಮ್ಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಅಳತೆ ಮಾಡೋದನ್ನು ನಾವು ಅಳತೆ ಅನ್ಬೋದು. ಇಷ್ಟು ದೂರ ಅಥವಾ ಅಷ್ಟು ದೂರ, ಅಷ್ಟು ಸಕ್ಕರೆ, ಇಷ್ಟು ಸಕ್ಕರೆ, ಇಷ್ಟು ಹಾಲು, ಇಷ್ಟು ಉಕ್ಕು, ಇಷ್ಟು ಪುಸ್ತಕಗಳು ಇಂಥವು ಅಳತೆಗೆ ತಕ್ಕ ಉದಾಹರಣೆಗಳಾಗುತ್ತವೆ. ಇವತ್ತಿಗೆ ಸಾಕು. ಇವತ್ತು ನಾಮವಾಚಕಗಳಲ್ಲಿ ಐದನೇ ಪ್ರಕಾರ ಮತ್ತು ಆರನೇ ಪ್ರಕಾರ ಸಿಂಪಲ್ ಸರಳವಾಗಿ ಹೇಳಿದ್ದೀನಿ. ಐದನೇ ಪ್ರಕಾರ ಭಾವನಾಮಗಳ ಬಗ್ಗೆ ಹೇಳಿದ್ದೀನಿ. ಹಾಗೆ ಆರನೇ ಪ್ರಕಾರ ಪರಿಮಾಣ ವಾಚಕಗಳ ಬಗ್ಗೆ ಹೇಳಿದ್ದೀನಿ. ಕ್ಷಮಿಸಿ, ಅದು ತಪ್ಪಾಗಿದೆ. ಪರಿಣಾಮ ಅಲ್ಲ, ಪರಿ ಪರಿಮಾಣವಾಚಕಗಳು ಪರಿಮಾಣವಾಚಕಗಳಾಗಬೇಕಿತ್ತು. ಟೈಪ್ ಮಾಡುವಾಗ ತಪ್ಪಾಗಿದೆ, ಕ್ಷಮಿಸಿ. ಈ ಹೊತ್ತಿಗೆ ಇಷ್ಟು ಸಾಕು. ಮುಂದಿನ ಭಾನುವಾರ ನಾವು ನಾಮವಾಚಕಗಳಲ್ಲಿ ಏಳನೇ ಪ್ರಕಾರ, ಅದು ಯಾವುದಂದರೆ ಪ್ರಕಾರವಾಚಕಗಳು ಅಂತಿದೆ. ಆಗ ನಾವು ಪ್ರಕಾರವಾಚಕಗಳು ಅಂದರೆ ಏನು, ಹೇಗೆ ಆಗ್ತವೆ, ಹೇಗಿರ್ತವೆ ಅಂತ ನೋಡೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ. ಹಾಗೆ ಮ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ಕೊನೆಗೆ ನೀವು ಬುದ್ಧಿವಂತರಾಗ್ತೀರ. ಅದ್ರ ಜೊತೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ಲಾಸ್ಟ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.